ಜಪಮಾಲೆ ಮಾತೆಯ ಭಕ್ತಾದಿಗಳೇ, ಇಂದು ನಾವು ಧ್ಯಾನಿಸುವ ವಿಚಾರ ಗುಲಾಬಿ ಮೊಗ್ಗು. ಪ್ರಿಯರೇ, ನಾವು ಪ್ರತಿನಿತ್ಯ ಕೈಯಲ್ಲಿ ಹಿಡಿದು ಪ್ರಾರ್ಥಿಸುವ ಜಪಸರದಲ್ಲಿ ಐವತ್ತೊಂಬತ್ತು ಮಣಿಗಳಿರುತ್ತವೆ. ಸಂತ ಮೌಂಟ್ಫೋರ್ಟರು ಹೇಳುತ್ತಾರೆ, ಜಪಸರದ ಈ ಐವತ್ತೊಂಬತ್ತು ಮಣಿಗಳಲ್ಲಿ ಒಂದು ಮಣಿಯನ್ನ ನಾನು ನಿಮಗೆ ನೀಡುತ್ತಿರುವೆ. ಜಪಸರದ ಈ ಮಣಿ ಅತಿ ಚಿಕ್ಕದಾಗಿದ್ದರೂ ಇದು ಅತ್ಯಂತ ಅಮೂಲ್ಯವಾದುದು ಹಾಗೂ ಶ್ರೇಷ್ಠವಾದುದು. ಈ ಜಪಸರದ ಮಣಿಯನ್ನ ಒಂದು ಗುಲಾಬಿ ಮೊಗ್ಗಿಗೆ ನಾವು ಹೋಲಿಸೋಣ. ಈ ಗುಲಾಬಿ ಮೊಗ್ಗನ್ನ ಪ್ರೀತಿಯಿಂದ ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ಭಕ್ತಿಯಿಂದ ನೀವು ಪ್ರಾರ್ಥಿಸಿದರೆ ಈ ಗುಲಾಬಿ ಮೊಗ್ಗು ಒಂದು ಸುಂದರ ಗುಲಾಬಿ ಹೂವಾಗಿ ಅರಳುತ್ತದೆ. ನಿಮ್ಮಲ್ಲಿ ಕೆಲವರು ಅತ್ಯಂತ ಶ್ರದ್ಧೆಯಿಂದ ಜಪಸರದ ಇಪ್ಪತ್ತು ರಹಸ್ಯಗಳನ್ನ ದಿನನಿತ್ಯವೂ ಪ್ರಾರ್ಥಿಸುತ್ತೀರಿ ಎಂದು ನನಗೆ ತಿಳಿದಿದೆ ಎನ್ನುತ್ತಾರೆ ಸಂತ ಮೌಂಟ್ಫೋರ್ಟರು. ಯಾರು ಜಪಸರವನ್ನ ಪ್ರಾರ್ಥಿಸುತ್ತಿಲ್ಲವೋ ಅವರು ಕನಿಷ್ಠ ಪಕ್ಷ ಪ್ರತಿನಿತ್ಯ ಐದು ರಹಸ್ಯಗಳನ್ನಾದರೂ ಭಕ್ತಿ ಮತ್ತು ವಿಶ್ವಾಸದಿಂದ ಪ್ರಾರ್ಥಿಸಿದರೆ ಅವರು ಖಂಡಿತವಾಗಿಯೂ ಅದರ ಫಲವನ್ನ ಪಡೆಯುತ್ತಾರೆ ಎಂದು ಸಂತ ಲೂಯಿಸ್ ಮರಿ ಮೌಂಟ್ಫೋರ್ಟರು ನಮಗೆ ಉತ್ತೇಜಿಸುತ್ತಿದ್ದಾರೆ. ನೀವು ಭಕ್ತಿ ಮತ್ತು ವಿಶ್ವಾಸದಿಂದ ಪ್ರಾರ್ಥಿಸುವ ಜಪಸರ ಗುಲಾಬಿ ಹೂವಿನ ಜಯಮಾಲೆಯಾಗಿ ಅದು ಪರಿವರ್ತನೆಗೊಳ್ಳುತ್ತದೆ. ಈ ಗುಲಾಬಿ ಜಯಮಾಲೆಯನ್ನ ನೀವು ಪ್ರಭು ಯೇಸುವಿನ ಶಿರದ ಮೇಲೂ ಮತ್ತು ಮಾತೆ ಮರಿಯಳ ಶಿರದ ಮೇಲೂ ಮೂಡಿಸಿದಂತಾಗುವುದು. ನೀವು ಜಪಸರದಲ್ಲಿ ಉಚ್ಚರಿಸುವ ಪ್ರತಿಯೊಂದು ಶಬ್ದವನ್ನ ಗಮನವಿಟ್ಟು ಉಚ್ಚರಿಸಿದರೆ ಅದರ ಫಲವನ್ನ ನೀವು ಖಂಡಿತ ಪಡೆದುಕೊಳ್ಳುವಿರಿ. ಪ್ರಿಯರೇ, ಬನ್ನಿ, ಇನ್ನು ಮುಂದೆ ನಾವು ಪ್ರತಿ ಸಲ ಜಪಸರವನ್ನ ಪ್ರಾರ್ಥಿಸುವಾಗ ಗಮನವಿಟ್ಟು ಭಕ್ತಿಯಿಂದ ಪ್ರಾರ್ಥಿಸೋಣ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಗುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.